ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಯನ್ನು ಅರ್ಪಿಸ್ತಾ Beats of India Kannada channel ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ತಮಗೆಲ್ಲರಿಗೂ dina bhavishya ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಅಂದರೆ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, ವಿಶ್ವಾವಸು ಸಂವತ್ಸರ ದಕ್ಷಿಣಾಯನ ಶ್ರಾವಣ ಮಾಸ. ಇವತ್ತಿನ ದಿನ ಮೃಗಶಿರ ನಕ್ಷತ್ರ ಅರ್ಧ ದಿನವಿದ್ದು ತದನಂತರ ಆರಿದ್ರ ನಕ್ಷತ್ರ ಬರಲಿದೆ. ಹಾಗಿದ್ರೆ ಬನ್ನಿ, ಇವತ್ತಿನ ದಿವಸ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಫಲಗಳಿದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರ ಇಂದಿನ ಫಲಾನುಫಲಗಳು ಹೇಗಿದೆ ಅಂತ ನೋಡೋಣ ಬನ್ನಿ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಸವಾಲುಗಳಿಂದಲೇ ಈ ದಿನ ಶುರುವಾಗುತ್ತೆ ಅಂತ ಹೇಳ್ಬೋದು. ಇನ್ನು ವಾಹನ ಚಲಾವಣೆ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರೋದು ಇವತ್ತು ತುಂಬ ಒಳ್ಳೆಯದು. ಇನ್ನು ನಿಮ್ಮ ಮನೆಯ ಕುಟುಂಬದವ್ರ ಜೊತೆಗೆ, ನಿಮ್ಮ ಸಂಗಾತಿ ಜೊತೆಗೆ ನೀವು ಹೆಚ್ಚಿನ ಕಾಲನ ಕೊಡಬೇಕಾದ ದಿನ ಇದಾಗಿರುತ್ತೆ. ಯಾಕೆಂದರೆ ಇದರಿಂದ ನಿಮ್ಮ ಮನೆ ವಾತಾವರಣ ತುಂಬ ಚೆನ್ನಾಗೇ ಇರುತ್ತೆ. ಇವತ್ತಿನ ದಿವಸ ನೀವು ಸಂತೋಷವಾಗಿ ಕಾಲ ಕಳಿಬೋದು. ಇನ್ನು ಪರಿಹಾರ ಏನಾದರೂ ಇದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರೋದ್ರಿಂದ ಅಥವಾ ಮನೆಯಲ್ಲೇ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಸ್ಮರಣೆ ಮಾಡೋದ್ರಿಂದ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಲಿದೆ. ಇನ್ನು ವೃಷಭ ರಾಶಿಯವರ ಇವತ್ತಿನ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ಮನಸಾರನೆ ಮಾಡ್ತೀರಾ ಅಂತ ಹೇಳ್ಬೋದು. ನೀವು ತುಂಬ ಖುಷಿಯಿಂದ ಸಂತೋಷದಿಂದ ಬರುವಂಥ ಕೆಲಸನ ಸ್ವೀಕರಿಸಿ ಮಾಡ್ತಾ ಇದ್ದೀರಾ. ಇನ್ನು ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಿರುವಂಥ ವಿಷಯನ ನಿಮ್ಮ ಸಂಬಂಧಿಕ ಸಂಬಂಧಿಕರ ಕಡೆಯಿಂದ ಒಂದು ಏನು ನಿಮಗೆ ಸಿಹಿಯಾದ ವಿಷಯನೇ ಬರುತ್ತೆ. ಅದ್ರ ಬಗ್ಗೆ ನೀವು ಇವತ್ತು ಚರ್ಚೆ ಮಾಡ್ತೀರಾ. ಅದರಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪ ಸಂತೋಷ ಆಗಿರುತ್ತೆ. ಆದರೆ ನಿಮ್ಮ ಕೋಪನ ಸ್ವಲ್ಪ ಹತೋಟಿಲಿ ಇಟ್ಕೊಬೇಕಾಗತ್ತೆ ಇವತ್ತಿನ ದಿವಸ. ಇದು ಬಿಟ್ಟರೆ ಇವತ್ತಿನ ದಿವಸ ನಿಮಗೆ ತುಂಬ ಚೆನ್ನಾಗೇ ಇದೆ. ಇನ್ನು ಪರಿಹಾರ ಅಂತ ನೋಡೋದಾದರೆ, ಲಕ್ಷ್ಮೀ ದೇವಿಯ ಸ್ಮರಣೆ ಮಾಡೋದ್ರಿಂದ ಇವತ್ತಿನ ದಿವಸ ನಿಮಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಮಿಥುನ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ಮ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಚಾರಗಳಲ್ಲಿ ತೊಡಗು ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳೋಕ್ಕೆ ಒಂದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ನೀವೇನಾದರೂ ಆಧ್ಯಾತ್ಮಿಕವಾಗಿ ಅದನ್ನು ದೇವಸ್ಥಾನಕ್ಕೆ ಹೋಗಬೇಕು, ಈ ಥರದ್ದು ಏನಾದರೂ ಪ್ಲ್ಯಾನಿಂಗ್ಸ್ ಅಂತ ಇತ್ತು ಅಂದರೆ ಇವತ್ತಿನ ದಿವಸ ಕೂತು ನೀವು ಮಾತಾಡ್ಬೋದು ಅಂತ ಹೇಳ್ಬೋದು. ಇನ್ನು ಯಾವುದಾದ್ರೂ ಹೊಸ ವಾಹನ ಖರೀದಿ ಮಾಡಬೇಕು ಅನ್ನೋದಾಗಿರ್ಬೋದು, ಅಥವಾ ಯಾವುದಾದ್ರೂ ಭೂಮಿ ಖರೀದಿ ಮಾಡಬೇಕು ಅನ್ನೋದಾಗಿರ್ಬೋದು, ಅದ್ರ ಬಗ್ಗೆ ಏನಾದರೂ ಮಾತಾಡ್ತೀರಾ ಅಂದರೆ, ಅಥವಾ ಆ ಜಾಗಕ್ಕೆ ಏನಾದರೂ ಹೋಗಿ ಅದು ಏನು ಅಡ್ವಾನ್ಸ್ ಮಾಡ್ತೀರಾ ಅಂದರೆ, ಇದು ನಿಮಗೆ ಇವತ್ತಿನ ದಿವಸ ತುಂಬ ಒಳ್ಳೆ ದಿವಸ ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ದಿವಸ ನಿಮಗೆ ತುಂಬ ಏನು ಉತ್ತಮ ರೀತಿಯಲ್ಲೇ ಇದೆ ಅಂತ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ನೀವು ಏನು ಎಕ್ಸಾಮ್ಸ್ ಇರ್ಬೋದು ಅಥವಾ ಏನೋ ಒಂದು ಪ್ಲ್ಯಾನಿಂಗ್ಸಲ್ಲಿ ಇತ್ತು ಅಂದರೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಇವತ್ತು ತುಂಬ ರಿಲ್ಯಾಕ್ಸ್ಡ್ ಆಗಿರುವಂಥ ದಿನ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ವಿಷ್ಣು ಸ್ಮರಣೆ ಮಾಡೋದ್ರಿಂದ, ಅಂದರೆ ಸಹ ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಆಗಿರ್ಬೋದು, ಅಥವಾ ಬೆಳಗ್ಗೆ ನೀವು ಎದ್ದ ತಕ್ಷಣ ಏನು ದೇವ್ರ ನಮಸ್ಕಾರ ಹಾಕಬೇಕಾದ್ರೆ ವಿಷ್ಣು ದೇವ್ರನ್ನ ನೆನೆಸ್ಕೊಳ್ಳೋದ್ರಿಂದ ಆಗಿರ್ಬೋದು, ಇವತ್ತಿನ ದಿವಸ ನಿಮಗೆ ತುಂಬ ಉತ್ತಮವಾಗಿರುತ್ತೆ. ಇನ್ನು ಕರ್ಕಾಟಕ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮಗೆ ಸ್ವಲ್ಪ ಮಿಶ್ರ ಫಲ ಇದೆ ಅಂತ ಹೇಳ್ಬೋದು.
ನಿಮ್ಮ ಕೆಲಸದ ಸ್ಥಳಗಳಲ್ಲಿ ಸ್ವಲ್ಪ ಸವಾಲು ಎದುರಾಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ನೀವು ಗಮನ ಕೊಡಿ. ಏನು ನೀವು ಜಾಸ್ತಿ ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಏನೇ ಬಂದರೂ ಅದನ್ನು ನೀವು ಈಸಿಯಾಗಿ ತಗೊಳ್ಳಿ. ನಿಮ್ಮ ಮನಸ್ಸಿನ ಮೇಲೆ ಇವತ್ತಿನ ದಿವಸ ಸ್ವಲ್ಪ ಪರಿಣಾಮ ಬೀರೋ ಸಾಧ್ಯತೆಗಳಿದೆ. ಹಾಗಾಗಿ ಮನಸ್ಸಿಗೆ ನೋವು ಮಾಡ್ಕೊಳ್ಳೋದು, ಅದರದ್ದೇ ಯೋಚನೆ ಮಾಡೋದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ಈಶ್ವರನ ದೇವಸ್ಥಾನಕ್ಕೆ ದರ್ಶನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಮನೇಲೇ ಕುತ್ಕೊಂಡು ಓಂ ನಮಃ ಶಿವಾಯ ಅಂತ ಒಂದು ಇಪ್ಪತ್ತೊಂದು ಸತಿ ಹೇಳ್ಕೊಳ್ಳೋದ್ರಿಂದ ನಿಮಗೆ ಉತ್ತಮವಾದ ಫಲನೇ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಸಿಂಹರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ನಿಮ್ಮ ಒಂದು ಏನು ಐಡಿಯಾ ಇದೆ ಅಥವಾ ಇಂಟೆಲಿಜೆನ್ಸ್ ಇದೆ, ಅದನ್ನು ನೀವು ಉಪಯೋಗ ಮಾಡ್ಕೊಳ್ಳೋಂಥ ದಿವಸನೇ ಇವತ್ತು ಅಂತ ಹೇಳ್ಬೋದು. ನೀವು ಏನೇ ಒಂದು ಪ್ಲ್ಯಾನಿಂಗ್ಸ್ ಮಾಡಿದರೂ ಕೂಡ ಅದನ್ನು ನೀವು ಏನು ಅಳವಡಿಸಿದ್ರು ಕೂಡ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಪ್ಲ್ಯಾನ್ನ ಇಷ್ಟಪಡ್ತಾರೆ ಮತ್ತು ಅದರಿಂದ ಖುಷಿ ಪಡ್ತಾರೆ ಕೂಡ. ಇದರಿಂದ ನಿಮಗೆ ಒಂದು ಒಳ್ಳೆ ಧನಲಾಭ ಕೂಡ ಆಗ್ತಾ ಇದೆ. ಫಿನಾನ್ಷಿಯಲಿ ಇವತ್ತಿನ ದಿವಸ ನಿಮಗೆ ಒಂದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರ ಅಂತ ನೋಡೋದಾದರೆ, ಗೋಧಿನ ಯಾರಿಗಾದ್ರೂ ದಾನ ಮಾಡೋದ್ರಿಂದ ಆಗಿರ್ಬೋದು, ಯಾರಾದರೂ ಸರಿ ನಿರ್ಗತಿಕರಿಗೆ ಒಂದು ಐದು ಕೆ ಜಿ ಗೋಧಿ ಕೊಡಿಸೋದಾಗಿರ್ಬೋದು, ಅಥವಾ ಗೋಧಿ ಹಿಟ್ಟನ್ನ ಕೊಡಿಸ್ಕೊಡೋದಾಗಿರ್ಬೋದು, ಅಥವಾ ಚಪಾತಿನೇ ರೆಡಿಯಾಗಿರೋ ಚಪಾತಿನೇ ಸಿಗುತ್ತೆ, ಅದನ್ನು ಒಂದಷ್ಟು ಜನಕ್ಕೆ ತಿನ್ನೋದಕ್ಕೆ ಹಂಚೋದ್ರಿಂದ ಆಗಿರ್ಬೋದು, ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ಕಠಿಣ ಪರಿಶ್ರಮದಿಂದ ಮಾಡೋ ಕೆಲಸದಲ್ಲಿ ಮಾತ್ರ ಒಂದು ಫಲ ಸಿಗ್ತಾ ಇದೆ. ಹಾಗಾಗಿ ನೀವು ಮಾಡೋ ಕೆಲಸನ ಒಂದು ಪ್ಲ್ಯಾನ್ ಮಾಡಿ ಮಾಡಬೇಕಾಗಿ ಬರುತ್ತೆ ಇವತ್ತಿನ ದಿವಸ. ಇನ್ನು ಮನೆಯಲ್ಲಿ ಸಂಗಾತಿ ಜೊತೆ ಸಣ್ಣ ಪುಟ್ಟ ಒಂದು ಕಲಹಗಳು ಬರೋ ಸಾಧ್ಯತೆ ಇದೆ. ಆದರೆ ತಾಳ್ಮೆಯಿಂದ ವರ್ತಿಸಿ ಅದರಿಂದ ನೀವು ಪಾರಾಗಬಹುದು. ಇವತ್ತಿನ ದಿವಸ ನೀವು ಏನು ಪರಿಹಾರ ಮಾಡಬೇಕು ಅಂತಂದರೆ, ಪಕ್ಷಿಗಳಿಗೆ ಕಾಳುಗಳನ್ನ ಹಾಕೋದ್ರಿಂದ, ಅಂದರೆ ನೀವು ಬೆಳಗಿನ ಜಾವದಲ್ಲಿ ಯಾವುದಾದ್ರೂ ಪಾರ್ಕ್ ಅಥವಾ ಎಲ್ಲಾದರೂ ಹೋದರೆ ಪಕ್ಷಿಗಳಿರ್ತಾವಲ್ವ, ಏನಾದರೂ ಸರಿ ಧಾನ್ಯಗಳನ್ನ ಹಾಕೋದ್ರಿಂದ ಇವತ್ತಿನ ದಿವಸ ನಿಮಗೊಂದು ಉತ್ತಮವಾದ ಫಲ ಸಿಗ್ತಾ ಇದೆ. ಇನ್ನು ತುಲಾರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮಗೆ ಒಂದು ಅದೃಷ್ಟವಾದ ದಿನ ಅಂತಲೇ ಹೇಳ್ಬೋದು. ವ್ಯಾಪಾರದಲ್ಲಿ ಅಭಿವೃದ್ಧಿ ಇದೆ, ಒಂದು ಸಂತೋಷಕರವಾದ ದಿನ ಇವತ್ತಿನ ದಿವಸ ನಿಮಗೆ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಧನಲಾಭ ಕೂಡ ಬರ್ತಾ ಇದೆ. ಹಾಗಾಗಿ ಇವತ್ತಿನ ದಿವಸ ನೀವು ತುಂಬ ಸಂತೋಷದಿಂದ ಕಾಲ ಕಳೀತೀರಾ. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ಲಕ್ಷ್ಮೀ ದೇವಿಗೆ ತಾವರೆ ಹೂವನ್ನ ಅರ್ಪಿಸೋದ್ರಿಂದ ಆಗಿರ್ಬೋದು, ಅಥವಾ ಅವರೆಕಾಳಿನಿಂದ ಮಾಡಿರುವಂಥ ಏನಾದರೂ ಅಡುಗೆ, ಮನೆಯಲ್ಲೇ ಅವರೆಕಾಳಲ್ಲಿ ಒಂದು ಅಡುಗೆ ಮಾಡಿಕೊಂಡು ತಿನ್ನೋದ್ರಿಂದ ಆಗಿರ್ಬೋದು, ಒಂದು ಉತ್ತಮವಾದ ಲಾಭನೇ ಇದೆ ಅಂತ ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರಾ, ಎಷ್ಟು ಮೌನವಾಗಿರ್ತೀರೋ ಅಷ್ಟು ಇವತ್ತಿನ ದಿನ ನಿಮಗೆ ಚೆನ್ನಾಗಿರುತ್ತೆ. ಮನೆಯಲ್ಲೇ ಆಗಿರ್ಬೋದು ಅಥವಾ ಕೆಲಸ ಸ್ಥಳದಲ್ಲೇ ಆಗಿರ್ಬೋದು, ಸ್ವಲ್ಪ ನಿಮಗೆ ಕಿರಿಕಿರಿ ಆಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಇವತ್ತಿನ ದಿವಸ ನೀವು ತಾಳ್ಮೆಯಿಂದ ಇರೋದ್ರಿಂದಲೇ ನಿಮಗೆ ಒಂದು ಒಳ್ಳೆ ಫಲ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಪರಿಹಾರ ಏನಾದರೂ ನೋಡೋದಾದರೆ, ಆಂಜನೇಯ ಸ್ವಾಮಿಯ ಸ್ಮರಣೆ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ದೇವಸ್ಥಾನಕ್ಕೆ ನೀವು ಹೋಗಿ ದರ್ಶನ ಮಾಡ್ಕೊಂಡು ಬರೋದ್ರಿಂದ ಆಗಿರ್ಬೋದು, ಒಂದು ಒಳ್ಳೆ ಫಲ ನಿಮ್ಗೆ ಇವತ್ತಿನ ದಿವಸ ಸಿಗ್ತಿದೆ. ಇನ್ನು ಧನಸ್ಸು ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ಮ ಮಾಡೋ ಕೆಲಸದಲ್ಲೆಲ್ಲ ಒಂದು ಕಾರ್ಯ ಜಯ ಅಂತಲೇ ಹೇಳ್ಬೋದು. ನೀವೇನಾದರೂ ಒಂದು ಪ್ಲಾನಿಂಗ್ಸ್ ಇತ್ತು, ಎಲ್ಲಾದರೂ ಹೊರಗಡೆ ಹೋಗಬೇಕು ಅನ್ನೋದಾಗಿರ್ಬೋದು, ಅದೆಲ್ಲನೂ ಕೂಡ ನಿಮಗೆ ಇವತ್ತು ಫಲಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ನಿಮ್ಮ ಮನೆಯಲ್ಲೂ ಕೂಡ ಒಂದು ಕುಟುಂಬಸ್ಥರ ಜೊತೆಲಾಗಿರ್ಬೋದು ಅಥವಾ ಸಂಗಾತಿ ಜೊತೆಲಾಗಿರ್ಬೋದು, ಒಂದು ಉತ್ತಮವಾದ ಬಾಂಡೇಜ್ ಇವತ್ತಿನ ದಿವಸ ಬೆಳೀತಿದೆ. ಹಾಗಾಗಿ ಇವತ್ತಿನ ದಿವಸ ನೀವು ತುಂಬ ಖುಷಿಯಿಂದ ಸಂತೋಷದಿಂದ ಕಾಲ ಕಳೆಯುವಂಥ ದಿನ ಆಗಿದೆ. ಇವತ್ತಿನ ದಿವಸ ನಿಮಗೆ ಧನಲಾಭ ಕೂಡ ಆಗ್ತಿದೆ. ಆದರೆ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ ಅಂದರೆ ಮಾತ್ರ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ ಇವತ್ತಿನ ದಿವಸ ಗುರು ರಾಘವೇಂದ್ರ ಸ್ವಾಮಿಯ ಸ್ಮರಣೆ ಮಾಡೋದಾಗಿರ್ಬೋದು, ಅಥವಾ ದತ್ತಾತ್ರೇಯ ಸ್ವಾಮಿಯ ಸ್ಮರಣೆ ಮಾಡೋದಾಗಿರ್ಬೋದು, ಅಥವಾ ದಕ್ಷಿಣಮೂರ್ತಿಯ ಸ್ಮರಣೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ತುಂಬ ಉತ್ತಮವಾಗಿದೆ. ಇನ್ನು ಮಕರ ರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ ಇವತ್ತಿನ ದಿವಸ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಒಂದು ಉತ್ತಮವಾದ ಫಲನೇ ಸಿಗ್ತಾ ಇದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನೀವು ಮಾಡುವಂಥ ಎಲ್ಲ ಕೆಲಸದಲ್ಲೂ ಕೂಡ ನೀವು ಎಷ್ಟು ಶ್ರದ್ಧೆ ಇಟ್ಟು ಮಾಡ್ತೀರೋ, ಎಷ್ಟು ನೀವು ಅದ್ರ ಮೇಲೆ ಎಫರ್ಟ್ ಹಾಕಿ ಕೆಲಸ ಮಾಡ್ತೀರೋ ಅಷ್ಟು ಒಂದು ಲಾಭ ಕೂಡ ಸಿಗ್ತಾ ಇದೆ. ಜೊತೆಗೆ ಪ್ರಶಂಸೆ ಕೂಡ ನಿಮ್ಗೆ ಇವತ್ತಿನ ದಿವಸ ಸಿಗ್ತಾ ಇದೆ. ಸೊ ಇವತ್ತಿನ ದಿವಸ ನಿಮ್ಮ ಕಠಿಣ ಪರಿಶ್ರಮ ಮಾಡೋದೇ ಒಂದು ಒಂದು ಪರಿಹಾರ ಅಂತ ಹೇಳ್ಬೋದು. ಆದರೂ ಇನ್ನೇನಾದರೂ ಪರಿಹಾರ ನೋಡ್ತೀರಾ ಅಂತ ಅಂದರೆ ಇವತ್ತಿನ ದಿವಸ ನೀವು ಶನಿ ಮಹಾತ್ಮನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಗುರುಗಳಿಗೆ ಸಂಬಂಧಪಟ್ಟಂಥ ದೇವಸ್ಥಾನಗಳಿಗೆ ದರ್ಶನ ಮಾಡೋದ್ರಿಂದ ಆಗಿರ್ಬೋದು, ನಿಮ್ಗೆ ಇವತ್ತಿನ ದಿವಸ ಒಂದು ಉತ್ತಮವಾದ ಫಲ ಸಿಗ್ತಾ ಇದೆ. ಇನ್ನು ಕುಂಭರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ ನಿಮ್ಮ ಒಂದು ಇಂಟೆಲಿಜೆನ್ಸ್ ಮತ್ತು ನಿಮ್ಮ ಒಂದು ಐಡಿಯಾ ಇವತ್ತಿನ ದಿವಸ ತುಂಬ ವರ್ಕ್ ಆಗ್ತಿದೆ ಅಂತ ಹೇಳ್ಬೋದು. ಅಂದರೆ ನೀವೇನಾದರೂ ಹೊಸ ಆಲೋಚನೆಗಳನ್ನ ಮಾಡ್ತಿದ್ರೆ, ಹೊಸದೇನೋ ಶುರು ಮಾಡಬೇಕು ಅನ್ನೋದಿದ್ರೆ ನಿಮ್ಮ ಆಲೋಚನೆಗಳು ಪರಿ ಒಂದು ಫಲಿಸುವಂಥ ದಿನ ಇದು ಅಂತ ಹೇಳ್ಬೋದು. ನಿಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ನಿಮ್ಮ ಬಂಧು ಬಳಗದವರಾಗಿರ್ಬೋದು, ನಿಮ್ಮ ಎಲ್ಲ ಕೆಲಸಗಳಿಗೂ ಕೂಡ ಒಂದು ಒಳ್ಳೆ ಸಪೋರ್ಟ್ನ ಕೊಡುವಂಥ ದಿವಸ ಇದಾಗಿದೆ. ಹಾಗಾಗಿ ಇವತ್ತಿನ ದಿವಸ ನಿಮಗೆ ಒಂದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ ಶುಕ್ರ ಧ್ಯಾನ ಮಾಡೋದ್ರಿಂದ, ಅಂದರೆ ಲಕ್ಷ್ಮೀ ದೇವಿಯ ಧ್ಯಾನ ಮಾಡೋದಾಗಿರ್ಬೋದು, ಅಥವಾ ದುರ್ಗಾದೇವಿಯ ಧ್ಯಾನ ಮಾಡೋದ್ರಿಂದ ಕೂಡ, ಅಥವಾ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಕೂಡ ಇವತ್ತಿನ ದಿವಸ ಮತ್ತಷ್ಟು ಉತ್ತಮ ಆಗಲಿದೆ. ಇನ್ನು ಮೀನರಾಶಿಯವರ ಈ ದಿನದ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ ಇವತ್ತಿನ ದಿವಸ ನಿಮಗೆ ತುಂಬ ಸಂತೋಷವಾದ ದಿನ ಅಂತಲೇ ಹೇಳ್ಬೋದು. ನೀವೇನೆಲ್ಲ ಅಂದ್ಕೊಂಡಿದ್ದೀರಾ ಮಾಡಬೇಕು ಅಂತ ಕೆಲಸಗಳನ್ನ ಅದೆಲ್ಲನೂ ಕೈಗೂಡುವಂಥ ದಿವಸ ಇದಾಗಿದೆ. ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಮತ್ತು ನಿಮ್ಮ ಕುಟುಂಬ ಸದಸ್ಯರ ಜೊತೆಯಲ್ಲಿ ಒಂದು ಸಂತೋಷವಾಗಿ ಕಾಲ ಕಳೆಯುವಂಥ ದಿವಸ ಇದಾಗಿದೆ. ಉತ್ತಮವಾದ ಧನಲಾಭ ಕೂಡ ಬರ್ತಾ ಇದೆ. ಹಾಗಾಗಿ ಇವತ್ತಿನ ದಿವಸ ನೀವು ತುಂಬ ಸಂತೋಷವಾಗಿ ಕಾಲ ಕಳೀತಿದ್ದೀರಾ. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ ಇವತ್ತಿನ ದಿವಸ ನೀವು ಆಂಜನೇಯ ಸ್ವಾಮಿಯ ಸ್ಮರಣೆ ಮಾಡೋದ್ರಿಂದ ನಿಮಗೆ ಈ ದಿನ ನಿಮಗೆ ತುಂಬ ಉತ್ತಮವಾಗಲಿದೆ ಅಂತ ಹೇಳ್ಬೋದು. ಇನ್ನು ಇವಿಷ್ಟು ದ್ವಾದಶ ರಾಶಿಗಳ ಇಂದಿನ ಫಲಾನುಫಲಗಳಾಗಿತ್ತು. ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಮತ್ತೆ ನಾಳಿನ dina bhavishya ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.